ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯನವರಿಗೆ, ರೈತ ವಿರೋಧಿ ರಹೀಂ ಖಾನನಿಗೆ, ರೈತ ವಿರೋಧಿ ರಹೀಂ ಖಾನನಿಗೆ. ಅಯ್ಯಯ್ಯೋ ಅಯ್ಯಯ್ಯೋ, ರೈತ ವಿರೋಧಿ ಉಸ್ತುವಾರಿ ಸಚಿವರಿಗೆ, ರೈತ ವಿರೋಧಿ ಉಸ್ತುವಾರಿ ಸಚಿವರಿಗೆ, ರೈತ ವಿರೋಧಿ ಕೃಷಿ ಸಚಿವನಿಗೆ, ರೈತ ವಿರೋಧಿ ಕೃಷಿ ಸಚಿವರಿಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಸಿಗಲೇಬೇಕು, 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 ಸಿಗಲೇಬೇಕು. ಜೈ ಜವಾನ್, ಜೈ ಕಿಸಾನ್, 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 ಜೈ ಜವಾನ್, ಜೈ ಕಿಸಾನ್. ಅಯ್ಯಯ್ಯೋ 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 ಅಯ್ಯಯ್ಯೋ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯನವರಿಗೆ, ರೈತ ವಿರೋಧಿ ಸಿದ್ದರಾಮಯ್ಯನವರಿಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ.
ಇವರಿಗೆ ಸನ್ಮಾನ್ಯ ಶ್ರೀ ಥಾವರ್ಚಂದ್ ಗೆಹ್ಲೋಟ್, ಕರ್ನಾಟಕ ರಾಜ್ಯಪಾಲರು, ರಾಜಭವನ್, ಬೆಂಗಳೂರು. ವಿಷಯ: ರೈತರ ಬೆಳೆ ನಷ್ಟ ಪರಿಹಾರಕ್ಕಾಗಿ ಒಂದು ಪೈಸೆ ಕೂಡ ನೀಡದ ಕಾರಣ ದಿನಾಂಕ 16/9/2025ರಂದು ತಹಸೀಲ್ ಕಚೇರಿ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡುತ್ತಿರುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತೀಯ ಜನತಾ ಪಾರ್ಟಿ ಬೀದರ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ 15 ದಿವಸಗಳ ಕಳೆದರೂ ಸಹ ಸರ್ಕಾರ ಯಾವುದೇ ರೀತಿ ರೈತ ಪರ ಕಾಳಜಿ ವಹಿಸುತ್ತಿಲ್ಲ. ರೈತರ ಬೇಡಿಕೆಗಳು ಕೆಳಗಿನಂತಿರುತ್ತವೆ. ಬೆಳೆ ಹಾನಿ ಆದರೂ ಕೂಡ ಸರ್ಕಾರದಿಂದ ನಯ ಪೈಸೆ ಘೋಷಣೆ ಮಾಡಿರುವುದಿಲ್ಲ. ಪ್ರತಿ ಎಕರೆಗೆ ಕನಿಷ್ಠ 50,000 ಪರಿಹಾರ ನೀಡಬೇಕು. ಇಸ್ಲಾಂಪುರ್ ಸೇತುವೆ ಇಲ್ಲಿವರೆಗೆ ಮುಳುಗಿರುವ ಕಾರಣ ರೈತರ ಪರದಾಟ, ಇದನ್ನು ಸರಿಯಾದ ರೀತಿಯಲ್ಲಿ ನಿರ್ಮಾಣ ಮಾಡಬೇಕು. ಅಲಿಯಂಬರ್ ಸೇತುವೆ ಹಾಳಾದ ಕಾರಣ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಓಡಾಡಲು ತುಂಬ ತೊಂದರೆಯಾಗುತ್ತಿದೆ ಕಾರಣ ನಿರ್ಮಾಣ ಮಾಡಬೇಕು. ಚಿಮಕೋಡದಿಂದ ಅಲ್ಲಾಪುರಿಗೆ ಹಾದು ಹೋಗುವ ಸೇತುವೆ ಭಾರೀ ಮಳೆ ಬಿದ್ದ ಕಾರಣ ನೀರಿಗೆ ಸಂಪೂರ್ಣ ಕೊಚ್ಚಿ ಹೋಗಿರುವ ಕಾರಣ ಸದರಿ ರೈತರ ಜಮೀನನ್ನು ಬೆಳೆದ ಬೆಳೆ ತರಲು ತುಂಬ ಪರದಾಡುತ್ತಿದ್ದಾರೆ. ಇದನ್ನು ಕೂಡ ನಿರ್ಮಾಣ ಮಾಡಬೇಕು. ಚಿಮಕೋಡದಿಂದ ನೆಮ್ತಾಬಾದ್ಗೆ ಹೋಗುವ ಸೇತುವೆ ಕಾಮಗಾರಿ ಸುಮಾರು ವರ್ಷಗಳಿಂದ ನೆನೆಗು ಬಿದ್ದಿರುವ ಕಾರಣ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಓಡಾಡಲು ತುಂಬ ಕಷ್ಟವಾಗುತ್ತಿದೆ. ಆದ ಕಾರಣ ಆದಷ್ಟು ಬೇಗನೆ ಸದರಿ ಕಾಮಗಾರಿಯನ್ನು ಸಂಪೂರ್ಣ ನಿರ್ಮಾಣ ಮಾಡಬೇಕು. ಚಾಂಬೋಳದಿಂದ ಕನ್ನಡಿಗೆ ಸೇತುವೆ ಕೂಡ ಭಾರೀ ಮಳೆ ಬಿದ್ದಿರುವ ಕಾರಣ ಸೇತುವೆ ಹದಗೆಟ್ಟಿರುವ ಕಾರಣ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿಗೆ, ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಓಡಾಡಲು ತುಂಬ ಕಷ್ಟವಾಗುತ್ತಿರುವ ಕಾರಣ ಆದಷ್ಟು ಬೇಗನೆ ಸೇತುವೆ ಕಾಮಗಾರಿ ನಿರ್ಮಾಣ ಮಾಡಬೇಕು. ಜಾಂಪಾಡದಿಂದ ತೆಲಂಗಾಣಕ್ಕೆ ಹೋಗುವ ಸೇತುವೆ ಕೂಡ ಸಂಪೂರ್ಣವಾಗಿ ಹದಗೆಟ್ಟಿರುವ ಕಾರಣ ಹೋಗಲು ಬರಲು ತುಂಬ ಕಷ್ಟವಾಗುತ್ತಿದ್ದ ಕಾರಣ ಆದಷ್ಟು ಬೇಗ ನಿರ್ಮಾಣ ಮಾಡಬೇಕು. ಆದುದರಿಂದ ತಾವುಗಳು ಮೇಲಿನ ಸಮಸ್ಯೆಗಳನ್ನು ಆದಷ್ಟು ಬೇಗನೆ ಮತ್ತು ರೈತರ ಬೆಳೆ ಹಾನಿ ನಷ್ಟ ಪರಿಹಾರ ಧನ ಮಂಜೂರು ಮಾಡಲು ಸರ್ಕಾರ ಗಮನಕ್ಕೆ ತಂದು ಮಂಜೂರು ಮಾಡಬೇಕೆಂದು ದಿನಾಂಕ 16/9/2025ರಂದು ಮುಂಜಾನೆ 11 ಗಂಟೆಗೆ ತಹಸೀಲ್ ಕಚೇರಿವರೆಗೆ ಮುತ್ತಿಗೆ ಹಾಕಲು, ಒಂದು ವೇಳೆ ಇದಕ್ಕೆ ಮಣಿದಿದ್ದರೆ ತಹಸೀಲ್ ಕಚೇರಿ ಮುಂದೆ ಸತ್ಯಾಗ್ರಹ ಮಾಡಲಾಗುವುದು ಈ ಮೂಲಕ ತಮ್ಮಲ್ಲಿ ತಿಳಿಸುತ್ತಿದ್ದೇನೆ. ವಂದನೆಗಳೊಂದಿಗೆ.
ಈಗ ನೋಡಿ ಸರ್, ಈಗ ನೋಡಿ, ಈಗ ನೋಡಿ.
ನಮ್ಮ ನಾವು ಮಾತಾಡಿದಾಗ ಜಾಯಿಂಟ್ ಕಮಿಟಿ ಮಾಡಿದ್ದೀವಿ. ನಾವು ಹಳ್ಳಿಗಳಿಗೆ ಹೋದಾಗ ಎಲ್ಲಿಯೂ ಕೂಡ ಜಾಯಿಂಟ್ ಕಮಿಟಿ ಬಂದು ಸರ್ವೆ ಮಾಡಿಲ್ಲ ಅಂತ ರೈತರು ಹೇಳ್ತಾರೆ. ಅದಕ್ಕೆ ನಾನು ಹೇಳೋದು, ಆಫೀಸ್ದಾಗ ಕೂತ್ ಮಾಡೋದು ಬೇಡ ಸರ್, ಕೇಳಿ. ಯಾಕಂದ್ರೆ ನಾನು ಇಲ್ಲಿನ MLA ಹಂಗೆ ಹೋಗಿ ರೋಡಲ್ಲಿ ನೋಡಿ ಬಂದಿಲ್ಲ. ನಾನು ರೈತರು ಕೆಲಸ ಜಮೀನನ್ನ ಕೆಸರಾಗಿ ನಿಂತು ನೋಡಿದ್ದೀನಿ. ಕೆಸರಾಗಿ ನಿಂತು, ಮುಳ್ಳಾಗಿ ನಿಂತು ನಾನು ನೋಡಿದ್ದೀನಿ. ರೈತರು ಕಷ್ಟದಾಗಿದ್ದಾರೆ.
ಇನ್ನೊಂದ್ಸಲ ವೆರಿಫೈ ಮಾಡ್ತೀನಿ.
ಅದಕ್ಕೆ ನಾನು ಹೇಳೋದು, ನೀವು RIಗಳಿಗೆ ಹೇಳಿ, ವಾಸ್ತವಿಕ ಏನಿದೆ ನಮ್ಮ ರೈತರದ್ದು ಅದನ್ನು ಮಾಡ್ಲಿಕ್ಕೆ ಹೇಳಿ.
ನಾ ಮತ್ತೊಂದ್ಸಲ ವೆರಿಫೈ.